ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಕಲಿಬೇಕು ಅನ್ನೋರು ನಂದು ಹದಿನೆಂಟನೇ ತಾರೀಕು ಶುಕ್ರವಾರ ಜಾಯ್ನ್ ಆಗಿ ಕಲೀರಿ. ರಜಾ ಕೂಡ ಇದೆ, ಆರಾಮ್ಸೆ ಕೂತ್ಕೊಂಡು ಚೆನ್ನಾಗಿ ಕ ನಿಮಗೂ ಕೂಡ ಟೈಮ್ ಸಿಗುತ್ತೆ ಮಾರ್ಕೆಟ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ಬ್ಯಾಕ್ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ, ಎಲ್ಲದಕ್ಕೂ ಕಲೀರಿ. ಕಲಿ <coughs> ಕಲಿಯೋಂಥವ್ರು ನನಗೆ ಪಿಂಗ್ ಮಾಡ್ಬೋದು, ನಾನು ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಏನು ಸೊ ಡೀಟೇಲ್ಸ್ ಪ್ರಕಾರ ನೀವು ಕೂಡ ಕಲಿಬೋದು. ಇವತ್ತು ಕೂಡ ಅಷ್ಟೇ ಮಾರ್ಕೆಟ್ ಕಂಪ್ಲೀಟ್ಲಿ ಸೈಡ್ ವೇಸ್ ಅಪ್ಪ. ಯಾವ ಮಟ್ಟಿಗೆ ಸೈಡ್ ವೇಸ್ ಅಂದರೆ ಪ್ರೀಮಿಯಂ ಮೆಲ್ಟಿಂಗ್ ಲೈಕ್ ಐಸ್, ಓಕೆನಾ? So very difficult to trade. Last two ಡೇಸಿಂದ I am feeling like I V is drop like anything, ಓಕೆನಾ? ಸೊ ಇಂಪ್ಲಾಯ್ಡ್ ವಾಲಟಿಲಿಟಿ, ಇಂಡಿಯಾ ವಿಕ್ಸ್ ಏನು ಇದಿದೆ ಎಲ್ಲ ಡ್ರಾಪ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ಅಷ್ಟು ಚಂದದ ಟ್ರೇಡ್ಸ್ ಏನು ಕಾಣಿಸ್ತಿಲ್ಲ ಮಾರ್ಕೆಟಲ್ಲಿ. ಸೊ ಹಾಗಾಗಿನೇ ಲೈಕ್ ಮಾರ್ಕೆಟಲ್ಲಿ ಯಾವಾಗಲೂ ಅಷ್ಟೇ, ಲೈಕ್ ನಿಮಗೆ ಮಾರ್ಕೆಟ್ ಡೈನಾಮಿಕ್ಸ್ ಆ್ಯಂಡ್ ನೇಚರ್ ಗೊತ್ತಿದೆ ಅಂದರೆ always you will make money ಈ ವೆರಿ ಈಸಿಲಿ ಮಾರ್ಕೆಟಲ್ಲಿ ದುಡ್ಡು ಮಾಡ್ಬೋದು. ಸೊ ಅದೇ ಥರನೇ ನಾನು ಕೂಡ ಅಷ್ಟೇ ಇವತ್ತು ಮಾರ್ಕೆಟಲ್ಲಿ ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ done for the day almost ಹದಿನೈದು ಸಾವಿರ ಮಾಡಿದ್ದೀನಿ. ಬ್ರೋಕರೇಜ್ ಎಲ್ಲ ಹೋದರೂ ಒಂದು ಹದಿಮೂರು ಅಂತೂ ಸಿಗುತ್ತೆ ಕೈಗೆ, ಇಲ್ಲ ಅಂತಲ್ಲ. ಸೊ ರೀಸನ್ ಕೂಡ ಇಷ್ಟೇ, ಲೈಕ್ ಒಂದು ಕಾಲ್ ಸೈಡ್ ಟ್ರೇಡ್ ಮಾಡಿದ್ದೀನಿ. ಕಾಲ್ ಸೈಡ್ ಟ್ರೇಡು ಪ್ರೀಮಿಯಂ ಸಿಕ್ಕಾಪಟ್ಟೆ ಫಾಸ್ಟಾಗಿ ಮೆಲ್ಟ್ ಆಗ್ತಿತ್ತು. ಅದಕ್ಕೆ ನೆಕ್ಸ್ಟ್ ವೀಕ್ ಎಕ್ಸ್ಪೈರಿಯಿಂದ ಪುಟ್ ಸೈಡ್ ತೊಗೊಂಡಿದ್ದೀನಿ, ಓಕೆನಾ? ನೆಕ್ಸ್ಟ್ ವೀಕ್ ಎಕ್ಸ್ಪೈರಿದು ಪುಟ್ ತೊಗೊಂಡು ನಾನು ಟ್ರೇಡ್ ಮಾಡಿದ್ದು. This is present week ಎಕ್ಸ್ಪೈರಿದಲ್ಲ, next week expiry ಪುಟ್ಟಿದ್ದು. ಏನಕ್ಕೆ ಅಂದರೆ ಪ್ರೀಮಿಯಂ ಸಿಕ್ಕಾಪಟ್ಟೆ ಡಿಕೆ ಆಗ್ತಿದೆ. ಈ ಕಾಲ್ ಸೈಡ್ ಪ್ರೀಮಿಯಮ್ಮು ತುಂಬ ಫಾಸ್ಟಾಗಿ ಮೂವ್ಮೆಂಟ್ ಅಪ್ ಸೈಡ್ ಹೋಗ್ತಿದೆ, ಅಷ್ಟೇ ಫಾಸ್ಟಾಗಿ ಡಿಕೆ ಕೂಡ ಆಗ್ತಿದೆ. ಸೊ ಅದಕ್ಕೆ ಬೇಡ, ರಿಸ್ಕ್ ಏನಕ್ಕೆ ಬೇಕಪ್ಪ ಅಂತೇಳಿ ಲೈಕು ರಿಸ್ಕ್ ಬೇಡ ಅಂತಲೇ ಇದರಲ್ಲಿ ಪುಟ್ ಸೈಡಲ್ಲಿ ಟ್ರೇಡ್ ತೊಗೊಂಡಿದ್ದು. ಪುಟ್ ಸೈಡಲ್ಲಿ ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಸೆವೆನ್ ಏಯ್ಟ್ ಪಾಯಿಂಟ್ಸ್ ಪ್ರಾಫಿಟ್ ತೋರಿಸ್ತಾ ಇತ್ತು. ಎಲ್ಲಿ ತೊಗೊಂಡಿದ್ದೆ ಪುಟ್ ಸೈಡ್ ಟ್ರೇಡು, ಮತ್ತು ಅದನ್ನು ಏನಕ್ಕೆ ಫೋರಲ್ಲೇ ಎಕ್ಸಿಟ್ ಆದರೆ ಅಂದರೆ ಲೈಕ್ ನನಗೆ ಮೈಂಡ್ ಸೆಟ್ ಇದ್ದಿದ್ದು ಒಂದೇ, ಪುಟ್ ಸೈಡ್ ಇಲ್ಲಿಂದ ಫಾಸ್ಟ್ ಹೋದರೆ ಕೆಳಗಡೆ ಹೋಗ್ಬೋದು, let keep it on. Entry ಆಗ್ತಿದ್ದಂಗೆ five six points sub profit ತೋರಿಸ್ತಿದ್ದಾಗ ಇಮಿಡಿಯೇಟಾಗಿ ನಾನು ಲೈಕ್ ಸ್ಟಾಪ್ ಲಾಸ್ನ ಟೂ ಟು ತ್ರೀ ಪಾಯಿಂಟ್ಸ್ ಮೇಲೆ ನನಗೆ ಪ್ರಾಫಿಟಿಂಗ್ ನಿಲ್ಲೋ ಥರ ನಾನು ಸ್ವಿಚ್ ಮಾಡಿಬಿಟ್ಟು ಸುಮ್ಮನಾದೆ, ಓಕೆನಾ? ಸೊ ಮಾರ್ಕೆಟ್ನ ಸೊ ಅದೇ ರೀಸನ್ಗೆ ಮಾರ್ಕೆಟ್ ಯಾವಾಗ ಅಲ್ಲಿಂದ ಕೆಳಗಡೆ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, ಜಸ್ಟ್ ಫಿನಿಶ್ಡ್. ಸೊ ನನಗೆ ಕಾಸ್ಟ್ ಟು ಕಾಸ್ಟಿಂದ ಸ್ವಲ್ಪ ಸ್ಮಾಲ್ ಟ್ರಯಲ್ ಮಾಡ್ತಾ ಬಂದರೆ ಮಾರ್ಕೆಟ್ ಅಲ್ಲಿಂದ ಬಿದ್ದರೆ ತುಂಬ ಫಾಸ್ಟಾಗಿ ಕೆಳಗಡೆ ಬೀಳುತ್ತೆ. ಸೊ ಸಪೋಸ್ ಮಾರ್ಕೆಟ್ ಅಲ್ಲಿಂದ ಕೆಳಗಡೆ ಬೀಳಲ್ಲ ಅಂದರೆ ನೋ, ಯಾವುದೇ ಕಾರಣಕ್ಕೂ ಮಾರ್ಕೆಟಲ್ಲಿ ನನಗೆ ಲಾಸ್ ಅಂತೂ ಆಗಬಾರ್ದು, ಒಂದು ಮೂರು ನಾಲ್ಕು ಪಾಯಿಂಟು ಸ್ಟಾಪ್ ಲಾಸಲ್ಲಿ ಎಕ್ಸಿಟ್ ಆಗೋಣ ಮೈಂಡ್ ಸೆಟ್ಟಲ್ಲಿದೆ. ಸೇಮ್ ಅದೇ ರೀಸನ್ಗೆ ನಾನು ಟ್ರೇಡ್ ಎತ್ಕೊಂಡಿದ್ದು, ಅದೇ ಥರನೇ ಟ್ರೇಡ್ ಮಾಡಿದ್ದು ಕೂಡ. So it's a tricky day, ಓಕೆನಾ? ಸೊ ಟ್ರಿಕ್ಕಿ ಡೇ ಆಗದಲ್ಲೇ ಇದ್ದಿದ್ರೆ ಥಿಂಗ್ಸ್ are ಬೇರೆನೇ ಇರ್ತಿತ್ತು. ಸೊ ಇದು ಟ್ರಿಕ್ಕಿ ಡೇ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಮಾರ್ಕೆಟಲ್ಲಿ ಈಗ ನಿಮಗೆ ಎಕ್ಸಾಕ್ಟಾಗಿ ಮಾರ್ಕೆಟು ಸೈಡ್ ವೇಸ್ ಕೂಡ ಇದೆ. ಒಂದು ಬೈಯಿಂಗ್ ಅಪ್ ಸೈಡ್ ಹೋಗ್ಲಿಕ್ಕೂ ಮಾರ್ಕೆಟಲ್ಲಿ ಅಷ್ಟು ಸ್ಟ್ರಾಂಗೆಸ್ಟ್ ಕಾಣಿಸ್ತಿಲ್ಲ. I expected like ಇವತ್ತು ಕಾಲ್ ಸೈಡ್ ಮೂವ್ ಆಗುತ್ತೆ ಫಾಸ್ಟಾಗಿ ಅಂತ, ಕಾಲ್ ಸೈಡ್ ಕೂಡ ಮೂವ್ ಆಗಿಲ್ಲ ಮಾರ್ಕೆಟು. ಏನು ಎತ್ತ ಅನ್ನೋದನ್ನು let see let see it in chart. ಚಾರ್ಟಲ್ಲಿ ನಿಮಗೆ ಅದನ್ನು ಅರ್ಥ ಮಾಡಿಸ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ತಾ ಹೋಗಿ. ನಿನ್ನೆ ಮಾರ್ಕೆಟು ಬಿಗ್ ಗ್ಯಾಪ್ ಅಪ್ ಆಗಿ complete premium melting sideways.
ನಿನ್ನೆ ನಮಗೆ ಟ್ರೇಡೇ ಸಿಕ್ಕಿಲ್ಲ, ನೋ ಟ್ರೇಡ್ಸ್, ಓಕೆನಾ? So finish the day, no trade, trade ಸಿಕ್ಕಿಲ್ಲ. Then why I should take risk? ಅದಕ್ಕೆ ನಿನ್ನೆನೇ ಕ್ಲೋಸ್ ಮಾಡಿದ್ವಿ. ಸೊ ಇವತ್ತು ಮಾರ್ಕೆಟಲ್ಲಿ ಎಕ್ಸಾಕ್ಟಾಗಿ ಮಾರ್ಕೆಟು ಲೈಕ್ ಇವತ್ತು ಫಸ್ಟ್ ಕ್ಯಾಂಡಲೇ ಒಂದು ಬಿಗ್ ರೆಡ್ ಕ್ಯಾಂಡಲು, ಓಕೆನಾ? ಒಂದು ಬಿಗ್ ರೆಡ್ ಕ್ಯಾಂಡಲ್ ಆದ್ರೂ ನಮ್ಮ ಲೆವೆಲ್ಸಲ್ಲಿದೆ, ಎಕ್ಸಾಕ್ಟಾಗಿ ಈ ಲೆವೆಲಲ್ಲಿ ಬಂದು ನಿಂತಿದೆ. ಅಂಟಿಲ್ ಅನ್ಲೆಸ್ ನನಗೆ ಮಾರ್ಕೆಟ್ ಈ ಲೆವೆಲಿಂದ ಕೆಳಗಡೆ ಹೋಗ್ದಲೆ I cannot go with call side trade, ಓಕೆನಾ? ಸಾರಿ, ಕಾಲ್ ಸೈಡ್ ಇರ್ಬೋದು ಇಲ್ಲ ಪುಟ್ ಸೈಡ್ ಇರ್ಬೋದು, ಯಾವ್ದಾದ್ರು ಒಂದು. ಸೊ ಇಲ್ಲಿಂದಲೇ ಕಾಲ್ ಸೈಡ್ ಎತ್ಕೊಬೋದಿತ್ತಲ್ವಾ? ನೋ, ವೆರಿ ಡಿಫಿಕಲ್ಟ್ ಇದೆ. ಯಾಕೆಂದರೆ ಮಾರ್ಕೆಟಲ್ಲಿ ಗ್ಯಾಪ್ ಅಪ್ ಆಗಿ ಬಂದಿಲ್ಲ. ಸಪೋಸ್ ನನಗೆ ಗ್ಯಾಪ್ ಅಪ್ ಆಗಿ ಬಂದಿದ್ರೆ I can expect like market will go like this. Flattish open, market flattish open ಆಗಿ ಬಂದಿದೆ ಅಂದರೆ I can expect market go like this, ಓಕೆನಾ? ಇದನ್ನ ಎಕ್ಸ್ಪೆಕ್ಟೇಷನ್ ಇತ್ತು ಮಾರ್ಕೆಟಲ್ಲಿ ನನಗೆ, ಬಟ್ ಮಾರ್ಕೆಟ್ ಆ ಥರ ಮೂವ್ ಆಗಲಿಲ್ಲ. ಯಾವಾಗ ನಾನು ಕಾಲ್ ಸೈಡ್ ಟ್ರೇಡ್ ಮಾಡಿದ್ದು, ಯಾವಾಗ ಮಾರ್ಕೆಟು ಇವತ್ತಿನ ಹೈಯಿಂದ ರಿಜೆಕ್ಷನ್ ತೊಗೊಂಡು ರಿಟರ್ನ್ ಬಂತು ನೋಡಿ, I just took a trade from here itself. ಇಲ್ಲಿಗೆ ಬಂದಾಗ ಇಲ್ಲೇ ತೊಗೊಂಡೆ ನನಗೆ, ಯಾಕೆಂದರೆ ಈ ನನಗೆ ಈ ಲೈನಿಗೆ ಸಪೋರ್ಟ್ ಇರೋದ್ರಿಂದ ಇಲ್ಲೇ ನಾನು ಟ್ರೇಡ್ ಎತ್ಕೊಂಡೆ. ಮಾರ್ಕೆಟಲ್ಲಿ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಪ್ರೀಮಿಯಮ್ ಒಂದು ಶಾರ್ಟ್ ಮೂವ್ ಆಯಿತು ಇಮಿಡಿಯೇಟಾಗಿ. ಸೊ ನನಗೆ ಹತ್ತು ಪಾಯಿಂಟು ಲೈಕ್ ಪ್ರಾಫಿಟ್ ತೋರಿಸ್ತಾ ಇತ್ತು. I just exited, ಓಕೆನಾ? Let's wait for it. If it is breaks properly I will go for one more trade ಅಂತ, ಓಕೆನಾ? ಸೊ ಎಕ್ಸಾಕ್ಟಾಗಿ ಇಲ್ಲಿಗೆ ಬಂದಾಗ ನಾನು ಪ್ರಾಫಿಟ್ ಬುಕ್ ಮಾಡಿ I just waited one candle ಅದ್ರ ಮೇಲೆ ಕ್ಲೋಸ್ ಆಗಲಿ ನೋಡೋಣ ಅಂತ. ಈ ಕ್ಯಾಂಡಲ್ ಫಾರ್ಮ್ ಆಗ್ಬೇಕಾದ್ರೆ ಎಕ್ಸ್ಪೆಕ್ಟೆಡ್ ಮಾರ್ಕೆಟ್ ಏನಾದರೂ ಬುಲ್ಲಿಶ್ ಕ್ಯಾಂಡಲ್ ಆಗಿ ಕ್ಲೋಸ್ ಆದರೆ ಒಂದು ಗ್ರೀನ್ ಕ್ಯಾಂಡಲ್ ಆಗಿ ಡೆಫಿನೆಟಾಗಿ ಒಂದು ಕಾಲ್ ಸೈಡ್ನ ಕಂಟಿನ್ಯೂ ಟ್ರೇಡ್ ಮಾಡೋಣ ಅಂತ. ಯಾವಾಗ ಅದು ಡೋಜಿ ಕೈಂಡ್ ಆಫ್ ಕ್ಯಾಂಡಲ್ ಆಯಿತು, ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ just no not take and trade. ಇಲ್ಲೆಲ್ಲೂ trade ತೊಗೊಳ್ಳಿಲ್ಲ. ಪುಟ್ ಸೈಡ್ ಟ್ರೇಡ್ ಎಲ್ಲಿ ಮಾಡಿದ್ದೀನಿ, that is a very good big question ನಿಮ್ಮ ಮೈಂಡಿಗೆ ಬರಬೇಕಾಗಿರೋದು. ಪುಟ್ ಸೈಡ್ ಟ್ರೇಡು ಮಾರ್ಕೆಟು ಕಂಟಿನ್ಯೂಸ್ ಆಗಿ ಕೆಳಗಡೆ ಬಂತು. I expected if it is go like this pull back, I can go like this ಅಂತ ಮೈಂಡ್ ಸೆಟ್ಟಲ್ಲಿದ್ದು. ಸೊ ಮಾರ್ಕೆಟ್ ಏನು ಮಾಡ್ತು, ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ಕೆಳಗಡೆ ಏನೋ ಬಂತು, ಓಕೆನಾ? ಕೆಳಗಡೆ ಬಂದು ಮಾರ್ಕೆಟು ಫಸ್ಟು ಸಪೋರ್ಟ್ನೇ ಶಾರ್ಪ್ ಬೈಯಿಂಗ್ ಬಂದಿರೋದ್ರಿಂದ ಅಫ್ಕೋರ್ಸ್ ಇಲ್ಲಿ ಸಪೋರ್ಟ್ ತೊಗೊಳ್ಳೇಬೇಕಿತ್ತು, ಸಪೋರ್ಟ್ನು ತೊಗೊಳ್ತು. ಸೊ I just expected ಇಲ್ಲಿ ಬ್ರೇಕ್ಔಟ್ ಟ್ರೇಡ್ ಟ್ರೇಡ್ ಮಾಡೋಣ. ಎಕ್ಸಾಕ್ಟಾಗಿ ಈ ಕ್ಯಾಂಡಲ್ ಕ್ಲೋಸ್ ಆಗಬೇಕಾದ್ರೆ, ಈ ಕ್ಯಾಂಡಲ್ ಆಲ್ಮೋಸ್ಟ್ ಕ್ಲೋಸ್ ಆದಮೇಲೆ ನಾನೊಂದು ಟ್ರೇಡ್ ಎತ್ಕೊಂಡೆ ಇಲ್ಲಿ, ಓಕೆನಾ? ಇಲ್ಲಿಗೆ ಬರೋಷ್ಟರಲ್ಲಿ ಉತ್ತಮವಾದ ಪ್ರಾಫಿಟ್ ತೋರಿಸ್ತಿತ್ತು, ಇಲ್ಲ ಅಂತಲ್ಲ ಮಾರ್ಕೆಟಲ್ಲಿ. ಸೊ ನಾನು ಕಾಸ್ಟ್ ಟು ಕಾಸ್ಟಿಂದ ಒಂದು ಮೂರ್ನಾಲ್ಕು ಪಾಯಿಂಟ್ ಪ್ರಾಫಿಟ್ಗೆ ಹಾಕ್ಬಿಟ್ಟೆ. ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು, ಸಪೋಸ್ ಈ ಕ್ಯಾಂಡಲ್ ಏನಾದರೂ ಒಂದು ಶಾರ್ಪ್ ಫಾಲ್ ಬಂದರೆ market come at least today low ತನಕ ಮಾರ್ಕೆಟ್ ಬರೋ ಚಾನ್ಸಸ್ ಇದೆ. I can make very easily profit up twenty thousand, fifteen to twenty thousand ಈಸಿಯಾಗಿ ಪ್ರಾಫಿಟ್ ಆಗುತ್ತೆ ಅಂತ. ಸೊ ನಾನಿಲ್ಲಿ ಸ್ಟಾಪ್ ಲಾಸ್ ಇಟ್ಟಾಯಿತು. ಇಟ್ಟಾದ್ಮೇಲೆ ಮತ್ತೆ ಟ್ರೇಡ್ನೇ ಮಾಡಲಿಲ್ಲ ನಾನು. ರೀಸನ್ ಇಷ್ಟೇ, ನಿಮಗೆ ಒಂದು ಬೆಳಗ್ಗೆನೇ ಆಲ್ರೆಡಿ ನಿಮ್ಮ ದಿನದ ಟಾರ್ಗೆಟ್ನ ಮಾರ್ಕೆಟ್ ಕೊಟ್ಟಿದೆ. ಸೊ ಇಲ್ಲಿ ನೀವು ಟ್ರೇಡ್ ಮಾಡಬೇಕಾದ್ರೆ it's a tricky trade. So always wait and trade. So ಅದಕ್ಕೆ ವೆಯ್ಟ್ ಆ್ಯಂಡ್ ವಾಚ್ಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ. ಇಲ್ಲಿ ಬೇಡ ಟ್ರೇಡ್ ತೊಗೊಳ್ಳೋದು, ಅಷ್ಟು ಕಂಫರ್ಟಬಲ್ ಝೋನಲ್ಲಿ ಇಲ್ಲ market, let's wait for it ಅಂತ. ಅದೇ ರೀಸನ್ಗೆ ನಾನು ಇಲ್ಲಿ ಟ್ರೇಡ್ನ ಅಷ್ಟು ಕಂಫರ್ಟಬಲ್ ಇರಲಿಲ್ಲ ಅನ್ನೋ ರೀಸನ್ಗೆ ನಾನು ಇಲ್ಲಿ ಟ್ರೇಡ್ ಮಾಡಿಲ್ಲ, ಓಕೆನಾ? Otherwise I could have taken a trade from like ಇಲ್ಲಿನೇ ಹೇಳ್ಬೋದಿತ್ತಲ್ಲ ನಿಮಗೆ, ಇದು ರಿಟ್ರೇಸ್ಮೆಂಟ್ ಆಯಿತು, ನಾನು ಈ ರಿಟ್ರೇಸ್ಮೆಂಟ್ ಟ್ರೇಡ್ ತೊಗೊಂಡೆ ಅಂತ. ನೋ, ಏನಕ್ಕೆ ಅಂದರೆ ಮಾರ್ಕೆಟ್ ಬಿಗ್ ಗ್ಯಾಪ್ ಅಪ್ ಆಗಿದೆ, ಸೈಡ್ ವೇಸಲ್ಲಿದೆ, ಅಗೇನ್ ಬೈಯರ್ಸ್ ಆಕ್ಟಿವೇಟ್ ಆಗ್ತಾರೆ. ನಾನು ಇವತ್ತು ಏನಕ್ಕೆ ಯೂಶಲಿ ನಾನು ಸ್ಟಾಪ್ ಲಾಸ್ಗಳನ್ನ ಸಿಸ್ಟಮಲ್ಲಿ ಸಮ್ ಟೈಮ್ ಇಡ್ತೀನಿ, ಸಮ್ ಟೈಮ್ ಇಡೋಲ್ಲ. ಇವತ್ತು ಏನಕ್ಕೆ ಸಿಸ್ಟಮಲ್ಲಿ ಸ್ಟಾಪ್ ಲಾಸ್ ಇಟ್ಟೆ, ನನಗೆ ಇದು ಈ ಕ್ಯಾಂಡಲ್ ಭಯ ಆಯಿತು.
ಸೊ ಈ ಕ್ಯಾಂಡಲ್ ಇಲ್ಲಿ ಫಾರ್ಮ್ ಆದರೆ ಭಯ ಇಲ್ಲ, ಹೋಗುತ್ತೆ ಮುಂದಕ್ಕೆ. ಸೊ ಈ ಕ್ಯಾಂಡಲ್ ಇಲ್ಲಿ ಫಾರ್ಮ್ ಆದಾಗ ಭಯ ಬಂದೇ ಬರುತ್ತೆ ಮಾರ್ಕೆಟಲ್ಲಿ, market will go sideways ಅಂತ. Let's don't take a trade, wait for it ಅಂತ ಸುಮ್ಮನಾದೆ. ಸೊ ಇವಾಗ ಮಾರ್ಕೆಟಲ್ಲಿ ಸಿಚುವೇಶನ್ ಏನಿದೆ, this is the ನಾವು ನಾಳೆ ಎಕ್ಸ್ಪೈರಿ ಇರೋದ್ರಿಂದ it's a option seller day. ಕಂಪ್ಲೀಟಾಗಿ ಆಪ್ಷನ್ ಸೆಲ್ಲರ್ಗೆ ಕಾಲ್ ಶಾರ್ಟ್ ಮಾಡಲಿಕ್ಕೆ ಹೈ ಇದೆ, ಪುಟ್ ಶಾರ್ಟ್ ಮಾಡಲಿಕ್ಕೆ ಲೋ ಇದೆ. So this is the central point. ಅವನಿಗೊಂದು ಸ್ವಲ್ಪ ಹೊತ್ತು ನಿಂತರೆ ಸಾಕು, ಪ್ರೀಮಿಯಮ್ ಅಂತೂ ಐಸ್ ಥರ ಕರಗ್ತೈತೆ, ಓಕೆನಾ? ಅನ್ಬಿಲಿಯಬಲ್ ಐಸ್ ಥರ ಮೆಲ್ಟ್ ಆಗ್ತಿದೆ ಪ್ರೀಮಿಯಮ್ಮು. ಸೊ ಇಲ್ಲಿದ್ದರೆ ಅವನಿಗೆ ಈಸಿಯಾಗಿ ಪ್ರಾಫಿಟ್ ಮಾಡ್ಕೊಳ್ತಾನೆ. This is where option sellers will make a profit, ಇಲ್ಲ ಅಂತ ನಾನು ಹೇಳೋದಿಲ್ಲ. ಸೊ ಇವಾಗ ಆಪ್ಷನ್ ಬೈಯರಿಗೆ ಅಂಟಿಲ್ ಅನ್ಲೆಸ್ ಇವತ್ತಿನ ಹೈ ಎತ್ತಿದರೆ ಮಾರ್ಕೆಟಲ್ಲಿ ಈಸಿಯಾಗಿ ಮೇಲೋಗಿ. ಸೊ ಇವತ್ತಿನ ಲೋ ಏನಾದರೂ ಮಾರ್ಕೆಟು ಇವತ್ತಿನ ಲೋ ತೆಗೆದ್ರೆ ಈಸಿಯಾಗಿ ನೀವು ಲೈಕ್ ಇವತ್ತಿನ ಲೋ ಒನ್ ಮೋರ್ ಟೈಮ್ ಏನಾದ್ರು ಮಾರ್ಕೆಟ್ ಬಂದು ತೆಗೆದ್ರೆ ಡೆಫಿನೆಟಾಗಿ ನಿನ್ನೆ ಲೋ ತನಕ ಮಾರ್ಕೆಟ್ ಈಸಿಯಾಗಿ ಬರುತ್ತೆ. ಸ್ವಲ್ಪ ಪ್ರೈಸ್ ಆಕ್ಷನ್ ಮಾಡ್ಕೊಂಬರ್ಬೋದು, ಬಟ್ ಬಂದೇ ಬರುತ್ತೆ, ಓಕೆನಾ? This is how trading, ಓಕೆನಾ? ಸೊ ನೀವು ಅದೇ ಥರನೇ ಟ್ರೇಡ್ ಮಾಡಬೇಕು. ಈ ಮಧ್ಯದಲ್ಲಿ ನೋ ಟ್ರೇಡ್ಸ್, ಯಾವುದೇ ಥರದ ಟ್ರೇಡ್ಸ್ ಮಾಡೋ ಹಾಗಿಲ್ಲ ಇಲ್ಲಿ. ಇಲ್ಲಿ ಯಾವುದೇ ಥರ ಟ್ರೇಡ್ ಕೂಡ ಕಾಣಿಸ್ತಾ ಇಲ್ಲ. ಬಟ್ ನನಗೆ ತುಂಬ ಜನ ಲೈಕ್ ಸ್ಟೂಡೆಂಟ್ಸ್ಗಳ ಮೆಸೇಜ್ ನೀವು ಮಾಡಿದರೆ ನಾನು ನೋಡಿದ್ದೀನಿ. ಸೊ ಸರ್ ನಾವು ಆ್ಯಕ್ಚುಲಾಗಿ ಇಲ್ಲಿಗೆ ಬಂದಾಗಲೇ we took a trade from here here ಅಂತ ಹಾಕಿರ. See, it's a risky trade. ನಿಮಗೆ ಫಸ್ಟೇ ಹೇಳ್ತಾ ಇದ್ದೀನಿ, ಮಾರ್ಕೆಟ್ ಬಂದು ಗ್ಯಾಪ್ ಅಪ್ ಆಗಿಲ್ಲ. ನಾನು ನಿಮಗೆ ನಿನ್ನೆ ಅನಾಲಿಸಿಸ್ ಪ್ರಕಾರ ಹೇಳಿದೆನು, ಗ್ಯಾಪ್ ಅಪ್ ಆದರೆ we will go with this is kind of price action we will go with ಅಂತ, ಓಕೆನಾ? ಗ್ಯಾಪ್ ಅಪ್ ಆಯಿತಾ, ಫ್ಲಾಟಿಶ್ ಓಪನ್ ಆಗಿದೆ. ಫ್ಲಾಟಿಶ್ ಓಪನ್ ಆದಾಗ ನಿಮಗೆ ಇಲ್ಲಿ ಸೈಡ್ ವೇಸ್ ಬೀಳೋ ಚಾನ್ಸಸ್ ಜಾಸ್ತಿ ಇದೆ. Either it break down, either it's make down, ಓಕೆನಾ? ಸೊ ಅದೇ ರೀಸನ್ಗೆ I don't want to take more risk on the market. So I left it out. I don't want to take mo some more amount in the market. ಅದಕ್ಕೋಸ್ಕರನೇ ಜಸ್ಟ್ ಕ್ಲೋಸಿಂಗ್ my day, ಓಕೆನಾ? This is the place you no trading zone for option buyers. ಅದು ಮಾರ್ಕೆಟ್ ಎಷ್ಟೇ ಕ್ಯಾಂಡಲ್ ಮಾಡಲಿ, this is the place, don't trade it for option buyers. Hope ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. Let see on Bank Nifty. Bank Nifty bank ನಿಫ್ಟಿಯಲ್ಲಿ ಕೂಡ ಏನು ಮಚ್ ಡಿಫ್ರೆನ್ಸ್ ಕಾಣಿಸ್ತಿಲ್ಲ, but Bank Nifty somewhat bullish ಇದೆ. ಆ್ಯಕ್ಚುಲಾಗಿ ಬ್ಯಾಂಕ್ ನಿಫ್ಟಿ ಥರ ಬಂದಿದ್ದರೆ I could, ನಾನು ಇಲ್ಲಿ ಬರೋ ಅಷ್ಟರಲ್ಲಿ ಡೆಫಿನೆಟಾಗಿ ನಾನು ಒಂದು ಕಾಲ್ ಸೈಡ್ ಟ್ರೇಡ್ನ ಈಸಿಯಾಗಿ ಎತ್ಕೊಳ್ತಿದ್ದೆ. Because Bank Nifty gap up ಆಗಿದೆ, ಗ್ಯಾಪ್ ಅಪ್ ಆ್ಯಂಡ್ ರಿಜೆಕ್ಷನ್, ಓಕೆನಾ? This can makes you very easy trade to make it upside trade, ಬ್ಯಾ gap up and rejection. So ನನಗೆ ಅಂದ್ಕೊಂಡೆ ಇಲ್ಲಿ ಗ್ಯಾಪ್ ಗ್ಯಾಪ್ ಅಪ್ ಆಗಿಲ್ಲ, ಫ್ಲಾಟಿಶ್ ಓಪನ್ ಆಗಿರೋದ್ರಿಂದ ವೆರಿ ಡಿಫಿಕಲ್ಟ್ ಅಂತ. ನೋಡಿ, ಗ್ಯಾಪ್ ಅಪ್ ಆಗಿರೋದ್ರಿಂದ Bank Nifty got very good upside, ತುಂಬ ಚೆನ್ನಾಗಿ ಅಪ್ಸೈಡ್ ಮೂವ್ ಸಿಕ್ಕಿದೆ. Still it is holding, still hold ಮಾಡಿ ಇದು it can go upside again, ಓಕೆನಾ? This is a picture perfect price action ಆಗ್ತಿದೆ. ನಿಫ್ಟಿ ಏನಾಗಿದೆ, ನಿಫ್ಟಿ ಇಲ್ಲಿ ಓಪನ್ ಆಗಿ ಹಿಂಗೆ ಬಂದಿದೆ. ಸೊ ಆವಾಗ ಪ್ರೈಸ್ ಆಕ್ಷನ್ ಏನು, it should go upside, then get rejection, then go upside, higher high higher low combination ಪ್ರಕಾರ.
ಅದೇ ಈ ಥರ ಓಪನ್ ಆಗಿದ್ದರೆ ಬ್ಯಾಂಕ್ ನಿಫ್ಟಿ ಥರ Nifty then very easy to trade ಮಾಡೋದು ನಮ್ಗೆ ಈಸಿ ಆಗ್ತಿತ್ತು. Because ನಿನ್ನೆ ರೇಂಜ್ ಒಳಗಡೆ ಓಪನ್ ಆಗಿದೆ ನಿಫ್ಟಿ. ನಿನ್ನೆ ರೇಂಜ್ ಒಳಗಡೆ ಓಪನ್ ಆದಾಗ ವೆರಿ ಡಿಫಿಕಲ್ಟ್ ಟು ಟ್ರೇಡ್, ಅಷ್ಟು ಕಂಫರ್ಟಬಲ್ ಝೋನಲ್ಲಿ ಇರೋದಿಲ್ಲ ನಿಫ್ಟಿಯಲ್ಲಿ ರೇಂಜಲ್ಲಿ ಓಪನ್ ಆದಾಗ ಟ್ರೇಡ್ ಮಾಡೋದು. ಹೋಪ್ ನಿಮಗೆ ನಾನು ಹೇಳಿದ್ದು ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸ್ಟೂಡೆಂಟ್ಸ್ಗಳಿಗಂತೂ ಅರ್ಥ ಆಗ್ತಿರುತ್ತೆ, because ಅವರಿಗೆ ಕ್ಲಾಸಲ್ಲಿ ಕಲ್ತಿರ್ತಾರೆ ಆ್ಯಂಡ್ ನಾನು ಅದನ್ನೇ ಕಲಿಸ್ತಾ ಇರ್ತೀನಿ ಕೂಡ ಎವ್ರಿ ಟೈಮು. ಸೊ ಹಾಗಾಗಿನೇ ಸೊ ಇವತ್ತೇನು this is the flattish open, flattish open no trading ಝೋನಲ್ಲಿ market trade ಮಾಡ್ತಾ ಇದೆ until unless it should break this level. ನಾನು ತೊಗೊಂಡಿದ್ದು ಇವತ್ತು risky trade, not easy trade, it's the risky trade. ಯಾಕೆಂದರೆ ಈ ರೇಂಜ್ನ ರಿಮೂವ್ ಮಾಡಿರಲ್ಲ ಮಾರ್ಕೆಟು, ರೇಂಜ್ನ ರಿಮೂವ್ ಮಾಡಿದ ಮೇಲೂ ಕ್ಯಾಂಡಲ್ಗಳು ಸಸ್ಟೈನ್ ಆಗ್ತಿಲ್ಲ. So again it's a trap, it's a trap no ಕಂಪ್ಲೀಟಾಗಿ ಟ್ರ್ಯಾಪ್ ಮಾಡಿ ಸೈಡ್ ವೇಸ್ ಆಗ್ತಾಯಿದೆ. ಸೊ ನಾಳೆ ಥಿಂಗ್ಸ್ ನಾಳೆಗೆ. ಹೋಪ್ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಬೇಕು ಅನ್ನೋರು ಫ್ರೈಡೇ ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ. Thank you all.